Hi hello, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಮಾರ್ಚ್ ಆರ್ ಏಪ್ರಿಲ್ 2024ರ ಪರೀಕ್ಷೆ ಒಂದು ಯಾವುದು ಎಸ್ ಎಸ್ ಎಲ್ ಸಿ 10ನೇ ತರಗತಿ, ವಿಷಯ ಪ್ರಥಮ ಭಾಷೆ ಕನ್ನಡ. ಇಂದು ನಡೆದಿರುವಂಥ ಎಸ್ ಎಸ್ ಎಲ್ ಸಿ Kannada ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸರಿಯಾದ ಉತ್ತರಗಳನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೊಟ್ಟಿದ್ದಾರೆ. 6 × 1 1 1 marks, 6 question, MCQ question ಯಾವ ರೀತಿ ಇದೆ ಅಂತ ನೋಡೋಣ. ಫಸ್ಟ್ ಉತ್ತರ ಸಹಿತ ನೋಡೋಣ. ಉತ್ತರದೊಂದಿಗೆ ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣ ಅಕ್ಷರಗಳ ಸಂಖ್ಯೆ ಸಾಮಾನ್ಯವಾಗಿ ಗೊತ್ತಿರುತ್ತದೆ ಮಕ್ಕಳೇ, 10, ಆಪ್ಷನ್ಸ್ ಡಿ. ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಜಸ್ತ್ವ ಸಂಧಿ, ವಾಕ್ ಪ್ಲಸ್ ದೇವಿ, ವಾಗ್ದೇವಿ. ತೃತೀಯ ವಿಭಕ್ತಿಯ ಕಾರಕಾರ್ಥ ಕರ್ಣಾರ್ಥಕ. ನೋಡಿ, ಕಾರಕಾರ್ಥ ಕೇಳಿದರೆ ಇಲ್ಲಿ ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು, ಅರ್ಧ ವಿರಾಮ. ಆನ್ಸರ್ ನೀವು ನೋಡ್ಕೊಳ್ಬೋದು. ಕೊರತೆ ಈ ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ, ಕೃದಂತ ಭಾವನಾಮ. ಕಣ್ದೆರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ, ಕ್ರಿಯಾ ಸಮಾಸ. ನೆಕ್ಸ್ಟ್, ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಇದು ಗೊತ್ತಾಗುತ್ತದೆ. ಹಲವು ಪರಿಮಾಣ ವಾಚಕ, ತೆಂಕಣ ದಿಗ್ವಾಚಕ. ಇದು ಬರಿಬೇಕಾಗುತ್ತದೆ, ದಿಗ್ವಾಚಕ. ಒಂದು ನಿಮಿಷ, ಬರೆದ್ರೇನೆ ಸ್ವಲ್ಪ ಗೊತ್ತಾಗುತ್ತದೆ, ಇಲ್ಲಾಂದ್ರೆ ಹಾಗೆ ಹೇಳಿದ್ರೆ ಹೊರಟೋಗ್ಬಿಡುತ್ತೆ. ದಿಗ್ವಾಚಕ, ದಿಗ್ವಾಚಕ.
ದಿಗ್ವಾಚಕ. ಕೊಕಿಲ ಕೋಗಿಲೆ ವರ್ಣ ಬಣ್ಣ. ಜನಕ ಜನಕ್ಕೆ ಇಸವಾಸ ವಿಶ್ವಾಸ. ಇಲ್ಲಿ ಕೆನೆ ಮೊಸರು ಜೋಡು ನುಡಿ, ಸಾಕು ಸಾಕು ದುರುಕ್ತಿ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 7 × 1 = 7. ಇದು ನಿಮ್ಮ ಒಂದು 1 ಮಾರ್ಕ್ಸಿನ ಕ್ವಶನ್ ಆಗಿರುತ್ತದೆ. ಇದನ್ನು ಆರಾಮ್ಸೆಯಾಗಿ ಬರೀಬಹುದು. ಯಾವುದು ಫಸ್ಟ್ ಒನ್, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು ಅಂದರೆ ಚೇರಿಂಗ್ ಕ್ರಾಸ್. ಇಲ್ಲೇ ಬರೆದಿರ್ತೀನಿ, ಚೇರಿಂಗ್ ಕ್ರಾಸ್. ನೆಕ್ಸ್ಟ್ ಎರಡನೆಯದು ಸಹ, ಬೆಳ್ಗೋಡೆಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ? ಇಲ್ಲಿ ಶಿವನ ಸಮುದ್ರದ ಪರಲೋಕ. ಏಷ್ಯಾ ಖಂಡದಲ್ಲಿಯೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಯಾವುದು? ಶಿವನ ಸಮುದ್ರದ ಕಾವೇರಿ ನದಿ ಬಳಿ ಇರುವ, ಕಾವೇರಿ ನದಿ ಬಳಿ ಇರುವ, ಕಾವೇರಿ ನದಿ ಬಳಿ ಇರುವ ಜಲವಿದ್ಯುತ್, ಜಲವಿದ್ಯುತ್. ಓಕೆ, ನೆಕ್ಸ್ಟ್ ಕ್ವಶನ್, ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನು ಹೇಗೆ ಕಳೆದನು? ಸ್ನಾನ ಮಾಡಿ, ದೇವರ ದೇವ ಗುರು ದ್ವಿಜ ಪೂಜೆ ಮಾಡಿ ಪೂಜೆ ಮಾಡಿ ಪೂಜೆ ಮಾಡಿ ಮಾಡುತ್ತಾ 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 ಬೆಳಗಿನ ಹೊತ್ತನ್ನು ಕಳೆದನು. ಕವಿ ಜಿ.ಎಸ್. ಶಿವರುದ್ರಪ್ಪನವರು ಯಾವ ಎಚ್ಚರದೊಳು ಬದುಕಬೇಕಿದೆ ಎಂದು ಹೇಳಿದ್ದಾರೆ? ಮತಗಳೆಲ್ಲವೂ ಪಥಗಳು ಎನ್ನುವ ಎಚ್ಚರದಲ್ಲಿ. ಮತಗಳೆಲ್ಲವೂ ಪಥಗಳು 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 ಎಂಬ ಎಚ್ಚರದಲ್ಲಿ ಬದುಕಬೇಕು ಎಂದು ಹೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್, ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಹೇಗೆ ಕಂಡಿದೆ? ಹುಲ್ಲಿನ ಹಾಸು ಹೇಗೆ ಕಂಡಿದೆ? ಮಕಮಲ್ಲಿನ ಜಮಖಾನೆ ಜಮಖಾನೆ ಜಮಖಾನೆ. ನೆಕ್ಸ್ಟ್, ಬಿಲ್ಲ ಹಬ್ಬವನ್ನು ರಚಿಸಿದ ಕವಿ ಯಾರು? ಮೂಲ್ಕಿಯ ವಾಸುದೇವ ಪ್ರಭು. ಮೂಲ್ಕಿಯ ವಾಸುದೇವ ಪ್ರಭು. ಓಕೆ, ಇದು 1 ಮಾರ್ಕ್ಸಿನ ಕ್ವಶನ್ ಆಯಿತು. ನೆಕ್ಸ್ಟ್ ಕ್ವಶನ್, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 2 ಮಾರ್ಕ್ಸಿನ ಕ್ವಶನ್ ಇದು. ಇದು ನೀವು ನಿಮ್ಮ ನಿಮ್ಮ ಇದು ಪ್ರಶ್ನೆಗಳಲ್ಲಿರುವಂತಹ ಟೆಕ್ಸ್ಟ್ ಬುಕ್ಕಲ್ಲಿರುವಂಥದ್ದೇ ಇರುತ್ತದೆ. ಇದೆಲ್ಲ ಈಸಿಯಾಗಿ ಇದೆ. ಓಕೆ, ನೆಕ್ಸ್ಟ್ ಕ್ವಶನ್, ಇನ್ನು ಕೆಳಗಿನ ಕವಿಗಳ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಇದು ಎರಡು ಜನರದು ಬರಿಬೇಕಾಗುತ್ತದೆ ನೀವಿಲ್ಲಿ. ಸಾರಾ ಅಬುಬಕರ್, ಕುವೆಂಪು ಇಬ್ಬರದು ಕೂಡ ಬರಿಬೇಕಾಗುತ್ತದೆ ನಿಮಗಿಲ್ಲಿ. ಏನಿಲ್ಲ, ಅವ್ರ ಸಾಹಿತ್ಯ, ಕೃತಿ, ಅವಾರ್ಡುಗಳು ಅಷ್ಟೇ. ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಇಲ್ಲಿ ನೀವು ಛಂದಸ್ಸಿನ ಹೆಸರನ್ನು ಬರಿಬೇಕಾಗುತ್ತದೆ, ಗಣವನ್ನು ವಿಸ್ತರಿಸಬೇಕಾಗುತ್ತದೆ ಇಲ್ಲಿ ನೀವು.
ಇಲ್ಲಿ ಸಾರಿ ಕೋಗಿಲೆ ಇಲ್ಲಿಗೆ ಹಾಕ್ಕೊಂಡು ಆಮೇಲೆ ಹೀಗೆ ಗಣವನ್ನು ವಿಂಗಡಿಸಿ ದೋಳ್ ದೋಳ್ ಹೊಸಿದೋಳ್ ಹಾಕ್ಕೊಂಡು ಇಲ್ಲಿ ಹೀಗೂ ಇಲ್ಲಿ ಗಣವನ್ನು ನೀವು ವಿಂಗಡಣೆ ಮಾಡಬೇಕಾಗುತ್ತದೆ. ಲಘು ಗುರು ಲಘು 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 ಗುರು ಲಘು ಲಘು. ಇಲ್ಲಿ ಗುರು ಲಘು ಲಘು ಗುರು ಲಘು ಗುರು ಲಘು ಗುರು ಹೀಗೆ ಗುರುತಿಸಿಕೊಂಡು ಆಮೇಲೆ ಯಾವ ಯಾವುದಿಲ್ಲಿ ಬಗಣ ಬಗಣ ರಗಣ ರಗಣ ನಗಣ ನಗಣ ಬಗಣ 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 ರಗಣ ಲಘು ಗುರು. ಇಲ್ಲಿ ಲಘು ಗುರು. ಇದು ಯಾವುದು? ಉತ್ಪಲ ಮಾಲ ವೃತ್ತ. ಉತ್ಪಲ ಇಷ್ಟು ಬರೆದ್ರೆ ನಿಮಗೆ 3 ಅಂಕ ಸಿಗುತ್ತದೆ. ಉತ್ಪಲ ಉತ್ಪಲ ಮಾಲ ವೃತ್ತ, ಮಾಲ ವೃತ್ತ ಇಷ್ಟು ಬರೆದ್ರೆ 3 ಅಂಕ ಸಿಗುತ್ತದೆ. ಓಕೆ, ನೆಕ್ಸ್ಟ್ ಇಲ್ಲಿನೂ ಅಷ್ಟೇ. ಇದು ಯಾವುದು? ಇಲ್ಲಿ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಇದೆಯಲ್ಲ, ಇಲ್ಲಿ ಕೂಡ 3 ಅಂಕ. ಹೇಗೆ? ಇಲ್ಲಿ ಮನೋರಮೆ ಹಣೆ, ಇಲ್ಲೇ ನಾನು ಡಿವೈಡ್ ಮಾಡಿಬಿಡ್ತೀನಿ. ಮನೋರಮೆ ಹಣೆ ಅನ್ನೋದು ಇದು ಉಪಮೇಯ.
ಉಪಮೇಯ, ಉಪಮೇಯ. ಆಮೇಲೆ ಬಾಲಚಂದ್ರ, ಬಾಲಚಂದ್ರ ಅನ್ನುವುದು ಉಪಮಾನ, ಉಪಮಾನ, ಉಪಮಾನ. ಅಂತೆ, ನಂತೆ ಇದೆಯಲ್ಲ ಇಲ್ಲಿ ಅಂತೆ ಮಾಡಿಕೊಳ್ಳಿ. ಇಲ್ಲಿ ನಾನಿಲ್ಲಿ ಅಂತೆ ಅಂದ್ರೆ ಉಪಮಾನ ವಾಚಕ, ಉಪಮ ವಾಚಕ, ವಾಚಕ, ಉಪಮ ವಾಚಕ. ಆಮೇಲೆ ಆಕರ್ಷಣೀಯ, ಆಕರ್ಷಣೆ ಇಲ್ಲಿ ಇದು ಮೇಲೆ ಬರಿತೀನಿ. ಇಲ್ಲಿ ಅಂತೆ ಆದಮೇಲೆ ಇಲ್ಲಿ ಸಮಾನ ಧರ್ಮ, ಸಮಾನ, ಸಮಾನ ಧರ್ಮ, ಸಮಧರ್ಮ. ಇದು ಉಪಮೇಯ ಅಲಂಕಾರ, ಉಪಮೇಯ, ಉಪಮೇಯ ಅಲಂಕಾರ, ಉಪಮೇಯ ಅಲಂಕಾರ. ಇಷ್ಟು ಬರೆದ್ರೆ ನಿಮಗೆ 3 ಅಂಕ, ಇದಕ್ಕೂ ಸಿಗುತ್ತದೆ 3 ಅಂಕ. ಇದಕ್ಕೂ ಕೂಡ ಇಷ್ಟು ಬರೆದ್ರೆ ನಿಮಗೆ 3 ಅಂಕ. ಅದೇ ಬುಕ್ಸಿನಲ್ಲೇ ಇರುವುದಲ್ಲ, ಬೇಗ ಬೇಗ ಬರೀಬಹುದು. ಕಲ್ತಿರೋದೇ ಇದೆಲ್ಲ, ಪ್ರಾಕ್ಟೀಸ್ ಆಗಿರೋದು. ಆಮೇಲೆ ನೆಕ್ಸ್ಟು ಕೆಳಗಿನ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನು ಗಾದೆಯನ್ನು ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. 3 ಮಾರ್ಕ್ಸ್ ಇದು ಗಾದೆಯು. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ಇದು ನಮ್ಮ ಗ್ರಾಮರ್ ಪುಸ್ತಕದಲ್ಲಿ ನಾನು ನೀಟಾಗಿ 3 ಮಾರ್ಕ್ಸ್ ಕೊಟ್ಟಿದ್ದೀನಿ. ಇದು ನೀವು ನೋಡ್ಕೋಬಹುದು. ಓಕೆ, ನೆಕ್ಸ್ಟ್ ಈ ಕೆಳಗಿನ ವಾಕ್ಯಗಳಲ್ಲಿ ಅಥವಾ ಹೇಳಿಕೆಗಳಲ್ಲಿ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ನಾನು 4ರಿಂದ ಒಂದು 5-6 ಪ್ರಾಕ್ಟೀಸ್ ಕ್ವಶನ್ ಪೇಪರ್ ಕೊಟ್ಟಿದ್ದೆ. ಆ ಪ್ರಾಕ್ಟೀಸ್ ಪೇಪರ್ನಲ್ಲೆಲ್ಲ ಇವೆಲ್ಲ ಇದ್ದವು. ಸಂದರ್ಭ ಇವೆಲ್ಲ, ಸಂದರ್ಭ, ಪಾಠದ ಹೆಸರು, ಲೇಖಕರ ಹೆಸರು, ಆಯ್ಕೆ, ಸ್ವಾರಸ್ಯ ಬರೆದ್ರೆ ಸಾಕು. ಆಮೇಲೆ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಇದರಲ್ಲಿ 2 ಕೇಳಿದರೆ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಅಥವಾ ಇದರಲ್ಲಿ ಯಾವುದರ ಒಂದು ಪ್ಯಾರ, ಎರಡು ಅದೇ ಒಂದು ಪ್ಯಾರ ಬರೆದ್ರೆ ಸಾಕು, ಅಥವಾ ಅಂತ ಕೇಳಿರ್ತಾರೆ. ನೆಕ್ಸ್ಟ್ ಈ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಬರೆಯಿರಿ. ತೆಗೆದು ಉತ್ತರಿಯಂ ವೀರಲವ ಪಾಠದ್ದು ಇದು ತುಂಬ ಈಸಿಯಾಗಿರುತ್ತದೆ. ಲಾಸ್ಟ್ ಟೈಮು ಇದನ್ನೇ ಕೇಳಿದ್ದ, ಇದನ್ನೇ ಈ ಸಲನೂ ಕೇಳಿದ್ದಾರೆ. ಸಾಮಾನ್ಯವಾಗಿ ಲಾಸ್ಟ್ ಇಯರ್ದು ಫಾಲೋ ಅಪ್ ಮಾಡುತ್ತದೆ. 8-10 ವಾಕ್ಯಗಳಲ್ಲಿ ಉತ್ತರಿಸಿ.
ತಾಳಿದವನು ಬಾಳಿಯನು ಎಂಬ ಮಾತು ಶಬರಿ ಪಾಲಿಗೆ ಹೇಗೆ ನಿಜವಾಗಿದೆ ವಿವರಿಸಿ. ಈ ರೀತಿ ಗಾದೆ ಮಾತನ್ನು ಆ್ಯಡ್ ಮಾಡಿಕೊಟ್ಟಿದ್ದಾರೆ. ಶಬರಿಯ ಚಿಂತೆ ಇಂಗಿ ಹೋದ ಸಂದರ್ಭ ಸ್ವಾರಸ್ಯವನ್ನು ನಿಮ್ಮ ಮಾತುಗಳಲ್ಲಿ ಯಾವುದಾದ್ರು ಬರೀಬೋದು. ಎರಡು ಶಬರಿ ಪಾಠದೇ ಇರುತ್ತದೆ. ಸೇಮ್ ಮಾಡೆಲ್ ಪೇಪರಲ್ಲೂ ಹೀಗೆ ಇದೆ. ಹಲಗಲಿಯ ದಂಗೆಗೆ ಪರಿಣಾಮವೇನು ವಿವರಿಸಿ, ಅಥವಾ ಅದು ಸೇಮ್ ಪಾಠನೇ, ಎರಡು ಕೂಡ ಎರಡು ಸೇಮ್ ಪದ್ಯನೇ, ಅದೇ ಪದ್ಯದಲ್ಲಿ ಇನ್ನೊಂದು ಕೇಳಿರ್ತಾರೆ. ಚೆನ್ನಾಗಿರುತ್ತದೆ. ನಂತರ ಗದ್ಯ ಭಾಗವನ್ನು ಓದಿಕೊಂಡು ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. 2-2 ಮಾರ್ಕ್ಸಿಂದು ಈ ಗದ್ಯವನ್ನು ಓದ್ಕೊಂಡು 2 ಮಾರ್ಕ್ಸಿನ ಕ್ವಶನ್ ಕೇಳಿದ್ದಾರೆ ಇಲ್ಲಿ. ಅಂಬೇಡ್ಕರ್ ಅವರ ಜ್ಞಾನದಾಹ ಹೇಗಿತ್ತು? ಅಂಬೇಡ್ಕರ್ ಅವರು ತಮ್ಮ ಬಿಡುವಿನ ಸಮಯವನ್ನು ಹೇಗೆ ಕಳೆಯುತ್ತಿದ್ದರು? ಅಲ್ಲಿ ಮೇಲ್ಗಡೆ ಆನ್ಸರ್ ಇದೆ, ಅದನ್ನು ನೋಡ್ಕೊಂಡು ಬರೆದ್ರಾಯಿತು. ಪತ್ರಲೇಖನ ಇಲ್ಲಿ ನಿಮಗೆ ಹರ್ಷಿತ ಎಂಬುದನ್ನು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆಯವರಿಗೆ ಆಸಕ್ತರಿಗೆ ಒಂದು ಪತ್ರವನ್ನು ಬರೀರಿ ಅಥವಾ ಇನ್ನೊಂದು ಗೆಳೆಯನಿಗೆ ಪತ್ರ ಬರೀರಿ. ಯಾವುದಾದ್ರು ಒಂದು ಆಪ್ಷನ್ಸ್ ಇರುತ್ತದೆ. ಸೇಮ್ ಮಾಡೆಲ್ ಪೇಪರ್ನಲ್ಲಿ ಹೀಗೆ ಇತ್ತು, ಹಾಗೆಯೇ ಕೊಟ್ಟಿದ್ದಾರೆ. ಪ್ರಬಂಧ ನೆಕ್ಸ್ಟ್ ಯಾವುದಾದ್ರು ಒಂದು ಅಥವಾ ಅಂತ ಆಪ್ಷನ್ಸ್ ಇದೆಯಲ್ಲ ಅಷ್ಟೆ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you. Bye bye.